ಕಾಶ್ಮೀರದಲ್ಲಿ ಸೇನೆ ಮತ್ತಷ್ಟು ಅಲರ್ಟ್ ಆಗ್ತಾ ಇದೆ. ಫುಲ್ ಟೈಟ್ ಅನ್ನ ಮಾಡಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಒಂದ್ ರೀತಿಯಲ್ಲಿ ನಿಷೇಧವನ್ನ ಹೇರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸೂಕ್ಷ್ಮ ಸ್ಥಳಗಳಿಗೆ ಜನರು ಹೋಗ್ಲೇಬಾರದು. ಸೊ ಕಾಶ್ಮೀರದಿಂದ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ. ಪ್ರವಾಸಿಗರನ್ನ ನಿಷೇಧಿತ ಸ್ಥಳಕ್ಕೆ ಹೋಗಬಾರದು ಅಂತೇಳಿ ನಿರ್ಬಂಧವನ್ನ ಹೇರಲಾಗಿದೆ. ಹಾಗಾಗಿ ಸೇನೆ ಫುಲ್ ಅಲರ್ಟ್ ಆಗಿದೆ. ಗ್ರೌಂಡ್ ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಪಾಕಿಸ್ತಾನದ ವಿರುದ್ಧ ಭಾರತ ನಿಗೂಢ ಆಪರೇಷನ್ ಅನ್ನ ಶುರು ಮಾಡಿದೆ. ಯಾವುದೇ ಸುಳಿವನ್ನ ಕೊಡದೆ ಭಾರತ ಎಲ್ಲಾ ರೀತಿಯಲ್ಲೂ ಕೂಡ ಸಂಪೂರ್ಣವಾಗಿ ಕಾಶ್ಮೀರವನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಸುಮಾರು 45 ಪ್ರವಾಸಿ ತಾಣಗಳು, ಕಾಶ್ಮೀರದ ಪ್ರವಾಸಿ ತಾಣಗಳನ್ನ ಸಂಪೂರ್ಣವಾಗಿ ನಿರ್ಬಂಧ ಮಾಡಿದೆ. ನೋಡಿ, ಇದು ಶ್ರೀನಗರದಿಂದ 25 ಕಿಲೋಮೀಟರ್ ಮುಂದ್ಗಡೆ ಬಂದ್ರೆ ಬುಡ್ಗಾಂವ್ ಜಿಲ್ಲೆಯ ಬುಗ್ರೋ ಅನ್ನುವ ಒಂದು ಜಾಗ. ಇಲ್ಲಿಂದ ಸುಮಾರು ದೂದ್ಪತ್ತಿ ಅನ್ನೋ ವ್ಯಾಲಿಗೆ 21 ಕಿಲೋಮೀಟರ್ ಇದೆ. ಇಲ್ಲಿಗೆ 21 ಕಿಲೋಮೀಟರ್ ಮುಂಚಿತವಾಗಿಯೇ ಬರುವಂತ ಪ್ರವಾಸಿಗರನ್ನ ತಡಿತಾ ಇದ್ದಾರೆ. ಆ ಮೂಲಕ ಸಂಪೂರ್ಣವಾಗಿ ಯಾವುದೇ ಸೆನ್ಸಿಟಿವ್ ಜಾಗಗಳಿಗೆ ಪ್ರವಾಸಿಗರು ಹೋಗದ ಹಾಗೆ ಎಲ್ಲಾ ರೀತಿಯಲ್ಲೂ ಕೂಡ ಬಿಗಿ ಬಂದೋಬಸ್ತನ್ನ ಮಾಡ್ತಾ ಇದ್ದಾರೆ. ಮೇಲ್ಗಡೆ ದೂದ್ಪತ್ತಿಗೆ ಹೋದ್ರೆ ಅಲ್ಲಿ ಸಂಪೂರ್ಣವಾದಂತ ಒಂದು ಬಿಗಿ ಭದ್ರತೆಯ ಜೊತೆಗೆ ಎಲ್ಲ ಬಂಕರ್ಗಳನ್ನ ನಿಯೋಜನೆ ಮಾಡಿ ಆ ಮೂಲಕ ಅಲ್ಲಿ ಕೆಲವು ಭಯೋತ್ಪಾದಕರ ಮೂಲ ನೆಲೆಗಳಿದ್ದಾವ ಅನ್ನೋದ್ರ ಬಗ್ಗೆ ಕೂಂಬಿಂಗ್ ಕಾರ್ಯಾಚರಣೆ ಬಲದಿಂದ ಸಾಗಿದೆ. republic kannada ಈಗ ಬುಗ್ರೋ ಅನ್ನುವ ಈ ಊರಿನಲ್ಲಿದ್ದು ಸಂಪೂರ್ಣವಾದಂತಹ ಇಲ್ಲಿನ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಅಲ್ಲಿರುವಂತಹ ಸೇನಾ ಸಿಬ್ಬಂದಿ ಹಾಗೆ J&K ಪೊಲೀಸರು ಅಲ್ಲಿ ವಿತ್ ಗನ್ ಹಿಡ್ಕೊಂಡು ಸಂಪೂರ್ಣವಾಗಿ ಬರುವಂತ ಯಾವುದೇ ಪ್ರವಾಸಿಗರಿದ್ರು ಕೂಡ ಅದೇ ಚೆಕ್ ಪೋಸ್ಟ್ ನಲ್ಲಿ ತಡೆಯುವ ಮೂಲಕ ಅವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಪ್ರವಾಸಿಗರು ಈ ಘಟನೆ ಆದ ನಂತರ ಬರುವ ಸಂಖ್ಯೆ ಇಲ್ಲಿಗೆ ಅತಿ ಹೆಚ್ಚಿದೆ. ಯಾಕಂತ ಹೇಳಿದ್ರೆ ಪೇಲಿಂಗಾವ್ನ ಬೈಸ್ರಾನಲ್ಲಿ ಆದಂತಹ ಘಟನೆ ಆದ ನಂತರ ಬೇರೆ ಬೇರೆ ಪ್ರವಾಸಿ ತಾಣಗಳಿಗೆ ಈಗ ಕಾಶ್ಮೀರಿಗರು ಅಥವಾ ಬೇರೆ ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಆದ್ರೆ ಆ ಪ್ರವಾಸಿ ತಾಣಗಳು ಈಗ ಬಂದಾಗಿರೋದ್ರಿಂದಾಗಿ ಪ್ರವಾಸಿಗರು ಬಂದವರು ವಾಪಸ್ ಹೋಗ್ತಾ ಇದ್ದಾರೆ. ವೆಹಿಕಲ್ ಗಳನ್ನ ತಡೆದು ಆ ಮೂಲಕ ಇಲ್ಲಿನ ಸ್ಥಳೀಯರಿಗೆ ಮಾತ್ರ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಿದ್ದಾರೆ ಹೊರತು ಪೊಲೀಸರು ಅದರ ಹೊರತಾಗಿ ಬೇರೆ ಪ್ರವಾಸಿಗರಿಗೆ ಅಲ್ಲಿ ಅವಕಾಶ ಇಲ್ಲ. ಅಂದ್ರೆ ಹೋಗೋ ಪ್ರವಾಸಿಗರು ಬರೋ ಪ್ರವಾಸಿಗರನ್ನ ತಡೆಯುವ ಮೂಲಕ ಅಲ್ಲಿ ಸಂಪೂರ್ಣವಾಗಿ ಜನರನ್ನ ಖಾಲಿ ಮಾಡಿ ಸೇನಾ ಆಪರೇಷನ್ಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾರತೀಯ ಸೇನೆ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ಆ ರೀತಿಯಾಗಿ ಇಲ್ಲಿ ವ್ಯವಸ್ಥೆಗಳನ್ನ ಮಾಡಿ ಅಂಡರ್ ಕಂಟ್ರೋಲ್ ತೆಗೆದುಕೊಳ್ತಾ ಇದ್ದಾರೆ. ಒಟ್ಟಾರೆ republic kannada ಈ ದುರ್ಗಮವಾದಂತಹ ಈ ಸ್ಥಳದಲ್ಲಿದ್ದು ಸಂಪೂರ್ಣ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಕಾಶ್ಮೀರದಿಂದ ಬುಡ್ಗಾಂವ್ನಿಂದ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ. ಜೈ ಹಿಂದ್.
ಕಾಶ್ಮೀರದಲ್ಲಿ ಸೇನೆ ಮತ್ತಷ್ಟು ಅಲರ್ಟ್ ಆಗ್ತಾ ಇದೆ. ಫುಲ್ ಟೈಟ್ ಅನ್ನ ಮಾಡಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಒಂದ್ ರೀತಿಯಲ್ಲಿ ನಿಷೇಧವನ್ನ ಹೇರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸೂಕ್ಷ್ಮ ಸ್ಥಳಗಳಿಗೆ ಜನರು ಹೋಗ್ಲೇಬಾರದು. ಸೊ ಕಾಶ್ಮೀರದಿಂದ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ. ಪ್ರವಾಸಿಗರನ್ನ ನಿಷೇಧಿತ ಸ್ಥಳಕ್ಕೆ ಹೋಗಬಾರದು ಅಂತೇಳಿ ನಿರ್ಬಂಧವನ್ನ ಹೇರಲಾಗಿದೆ. ಹಾಗಾಗಿ ಸೇನೆ ಫುಲ್ ಅಲರ್ಟ್ ಆಗಿದೆ. ಗ್ರೌಂಡ್ ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಪಾಕಿಸ್ತಾನದ ವಿರುದ್ಧ ಭಾರತ ನಿಗೂಢ ಆಪರೇಷನ್ ಅನ್ನ ಶುರು ಮಾಡಿದೆ. ಯಾವುದೇ ಸುಳಿವನ್ನ ಕೊಡದೆ ಭಾರತ ಎಲ್ಲಾ ರೀತಿಯಲ್ಲೂ ಕೂಡ ಸಂಪೂರ್ಣವಾಗಿ ಕಾಶ್ಮೀರವನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಸುಮಾರು 45 ಪ್ರವಾಸಿ ತಾಣಗಳು, ಕಾಶ್ಮೀರದ ಪ್ರವಾಸಿ ತಾಣಗಳನ್ನ ಸಂಪೂರ್ಣವಾಗಿ ನಿರ್ಬಂಧ ಮಾಡಿದೆ. ನೋಡಿ, ಇದು ಶ್ರೀನಗರದಿಂದ 25 ಕಿಲೋಮೀಟರ್ ಮುಂದ್ಗಡೆ ಬಂದ್ರೆ ಬುಡ್ಗಾಂವ್ ಜಿಲ್ಲೆಯ ಬುಗ್ರೋ ಅನ್ನುವ ಒಂದು ಜಾಗ. ಇಲ್ಲಿಂದ ಸುಮಾರು ದೂದ್ಪತ್ತಿ ಅನ್ನೋ ವ್ಯಾಲಿಗೆ 21 ಕಿಲೋಮೀಟರ್ ಇದೆ. ಇಲ್ಲಿಗೆ 21 ಕಿಲೋಮೀಟರ್ ಮುಂಚಿತವಾಗಿಯೇ ಬರುವಂತ ಪ್ರವಾಸಿಗರನ್ನ ತಡಿತಾ ಇದ್ದಾರೆ. ಆ ಮೂಲಕ ಸಂಪೂರ್ಣವಾಗಿ ಯಾವುದೇ ಸೆನ್ಸಿಟಿವ್ ಜಾಗಗಳಿಗೆ ಪ್ರವಾಸಿಗರು ಹೋಗದ ಹಾಗೆ ಎಲ್ಲಾ ರೀತಿಯಲ್ಲೂ ಕೂಡ ಬಿಗಿ ಬಂದೋಬಸ್ತನ್ನ ಮಾಡ್ತಾ ಇದ್ದಾರೆ. ಮೇಲ್ಗಡೆ ದೂದ್ಪತ್ತಿಗೆ ಹೋದ್ರೆ ಅಲ್ಲಿ ಸಂಪೂರ್ಣವಾದಂತ ಒಂದು ಬಿಗಿ ಭದ್ರತೆಯ ಜೊತೆಗೆ ಎಲ್ಲ ಬಂಕರ್ಗಳನ್ನ ನಿಯೋಜನೆ ಮಾಡಿ ಆ ಮೂಲಕ ಅಲ್ಲಿ ಕೆಲವು ಭಯೋತ್ಪಾದಕರ ಮೂಲ ನೆಲೆಗಳಿದ್ದಾವ ಅನ್ನೋದ್ರ ಬಗ್ಗೆ ಕೂಂಬಿಂಗ್ ಕಾರ್ಯಾಚರಣೆ ಬಲದಿಂದ ಸಾಗಿದೆ. republic kannada ಈಗ ಬುಗ್ರೋ ಅನ್ನುವ ಈ ಊರಿನಲ್ಲಿದ್ದು ಸಂಪೂರ್ಣವಾದಂತಹ ಇಲ್ಲಿನ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಅಲ್ಲಿರುವಂತಹ ಸೇನಾ ಸಿಬ್ಬಂದಿ ಹಾಗೆ J&K ಪೊಲೀಸರು ಅಲ್ಲಿ ವಿತ್ ಗನ್ ಹಿಡ್ಕೊಂಡು ಸಂಪೂರ್ಣವಾಗಿ ಬರುವಂತ ಯಾವುದೇ ಪ್ರವಾಸಿಗರಿದ್ರು ಕೂಡ ಅದೇ ಚೆಕ್ ಪೋಸ್ಟ್ ನಲ್ಲಿ ತಡೆಯುವ ಮೂಲಕ ಅವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಪ್ರವಾಸಿಗರು ಈ ಘಟನೆ ಆದ ನಂತರ ಬರುವ ಸಂಖ್ಯೆ ಇಲ್ಲಿಗೆ ಅತಿ ಹೆಚ್ಚಿದೆ. ಯಾಕಂತ ಹೇಳಿದ್ರೆ ಪೇಲಿಂಗಾವ್ನ ಬೈಸ್ರಾನಲ್ಲಿ ಆದಂತಹ ಘಟನೆ ಆದ ನಂತರ ಬೇರೆ ಬೇರೆ ಪ್ರವಾಸಿ ತಾಣಗಳಿಗೆ ಈಗ ಕಾಶ್ಮೀರಿಗರು ಅಥವಾ ಬೇರೆ ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಆದ್ರೆ ಆ ಪ್ರವಾಸಿ ತಾಣಗಳು ಈಗ ಬಂದಾಗಿರೋದ್ರಿಂದಾಗಿ ಪ್ರವಾಸಿಗರು ಬಂದವರು ವಾಪಸ್ ಹೋಗ್ತಾ ಇದ್ದಾರೆ. ವೆಹಿಕಲ್ ಗಳನ್ನ ತಡೆದು ಆ ಮೂಲಕ ಇಲ್ಲಿನ ಸ್ಥಳೀಯರಿಗೆ ಮಾತ್ರ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಿದ್ದಾರೆ ಹೊರತು ಪೊಲೀಸರು ಅದರ ಹೊರತಾಗಿ ಬೇರೆ ಪ್ರವಾಸಿಗರಿಗೆ ಅಲ್ಲಿ ಅವಕಾಶ ಇಲ್ಲ. ಅಂದ್ರೆ ಹೋಗೋ ಪ್ರವಾಸಿಗರು ಬರೋ ಪ್ರವಾಸಿಗರನ್ನ ತಡೆಯುವ ಮೂಲಕ ಅಲ್ಲಿ ಸಂಪೂರ್ಣವಾಗಿ ಜನರನ್ನ ಖಾಲಿ ಮಾಡಿ ಸೇನಾ ಆಪರೇಷನ್ಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾರತೀಯ ಸೇನೆ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ಆ ರೀತಿಯಾಗಿ ಇಲ್ಲಿ ವ್ಯವಸ್ಥೆಗಳನ್ನ ಮಾಡಿ ಅಂಡರ್ ಕಂಟ್ರೋಲ್ ತೆಗೆದುಕೊಳ್ತಾ ಇದ್ದಾರೆ. ಒಟ್ಟಾರೆ republic kannada ಈ ದುರ್ಗಮವಾದಂತಹ ಈ ಸ್ಥಳದಲ್ಲಿದ್ದು ಸಂಪೂರ್ಣ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಕಾಶ್ಮೀರದಿಂದ ಬುಡ್ಗಾಂವ್ನಿಂದ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ. ಜೈ ಹಿಂದ್.
ಕಾಶ್ಮೀರದಲ್ಲಿ ಸೇನೆ ಮತ್ತಷ್ಟು ಅಲರ್ಟ್ ಆಗ್ತಾ ಇದೆ. ಫುಲ್ ಟೈಟ್ ಅನ್ನ ಮಾಡಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಒಂದ್ ರೀತಿಯಲ್ಲಿ ನಿಷೇಧವನ್ನ ಹೇರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸೂಕ್ಷ್ಮ ಸ್ಥಳಗಳಿಗೆ ಜನರು ಹೋಗ್ಲೇಬಾರದು. ಕಾಶ್ಮೀರದಿಂದ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ. ಪ್ರವಾಸಿಗರನ್ನ ನಿಷೇಧಿತ ಸ್ಥಳಕ್ಕೆ ಹೋಗಬಾರದು ಅಂತೇಳಿ ನಿರ್ಬಂಧವನ್ನ ಹೇರಲಾಗಿದೆ. ಹಾಗಾಗಿ ಸೇನೆ ಫುಲ್ ಅಲರ್ಟ್ ಆಗಿದೆ. ಗ್ರೌಂಡ್ ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಪಾಕಿಸ್ತಾನದ ವಿರುದ್ಧ ಭಾರತ ನಿಗೂಢ ಆಪರೇಷನ್ ಅನ್ನ ಶುರು ಮಾಡಿದೆ. ಯಾವುದೇ ಸುಳಿವನ್ನ ಕೊಡದೆ ಭಾರತ ಎಲ್ಲಾ ರೀತಿಯಲ್ಲೂ ಕೂಡ ಸಂಪೂರ್ಣವಾಗಿ ಕಾಶ್ಮೀರವನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಸುಮಾರು 45 ಪ್ರವಾಸಿ ತಾಣಗಳು, ಕಾಶ್ಮೀರದ ಪ್ರವಾಸಿ ತಾಣಗಳನ್ನ ಸಂಪೂರ್ಣವಾಗಿ ನಿರ್ಬಂಧ ಮಾಡಿದೆ. ನೋಡಿ, ಇದು ಶ್ರೀನಗರದಿಂದ 25 ಕಿಲೋಮೀಟರ್ ಮುಂದ್ಗಡೆ ಬಂದ್ರೆ ಬುಡ್ಗಾಂವ್ ಜಿಲ್ಲೆಯ ಬುಗ್ರೋ ಅನ್ನುವ ಒಂದು ಜಾಗ. ಇಲ್ಲಿಂದ ಸುಮಾರು ದೂದ್ಪತ್ತಿ ಅನ್ನೋ ವ್ಯಾಲಿಗೆ 21 ಕಿಲೋಮೀಟರ್ ಇದೆ. ಇಲ್ಲಿಗೆ 21 ಕಿಲೋಮೀಟರ್ ಮುಂಚಿತವಾಗಿಯೇ ಬರುವಂತ ಪ್ರವಾಸಿಗರನ್ನ ತಡಿತಾ ಇದ್ದಾರೆ. ಆ ಮೂಲಕ ಸಂಪೂರ್ಣವಾಗಿ ಯಾವುದೇ ಸೆನ್ಸಿಟಿವ್ ಜಾಗಗಳಿಗೆ ಪ್ರವಾಸಿಗರು ಹೋಗದ ಹಾಗೆ ಎಲ್ಲಾ ರೀತಿಯಲ್ಲೂ ಕೂಡ ಬಿಗಿ ಬಂದೋಬಸ್ತನ್ನ ಮಾಡ್ತಾ ಇದ್ದಾರೆ. ಮೇಲ್ಗಡೆ ದೂತ್ಪತ್ತಿಗೆ ಹೋದ್ರೆ ಅಲ್ಲಿ ಸಂಪೂರ್ಣವಾದಂತ ಒಂದು ಬಿಗಿ ಭದ್ರತೆಯ ಜೊತೆಗೆ ಎಲ್ಲಾ ಬಂಕರ್ಗಳನ್ನ ನಿಯೋಜನೆ ಮಾಡಿ ಆ ಮೂಲಕ ಅಲ್ಲಿ ಕೆಲವು ಭಯೋತ್ಪಾದಕರ ಮೂಲ ನೆಲೆಗಳಿದ್ದಾವ ಅನ್ನೋದ್ರ ಬಗ್ಗೆ ಕೂಂಬಿಂಗ್ ಕಾರ್ಯಾಚರಣೆ ಬಲದಿಂದ ಸಾಗಿದೆ. republic kannada ಈಗ ಬುಗ್ರೋ ಅನ್ನುವ ಈ ಊರಿನಲ್ಲಿದ್ದು ಸಂಪೂರ್ಣವಾದಂತಹ ಇಲ್ಲಿನ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಅಲ್ಲಿರುವಂತಹ ಸೇನಾ ಸಿಬ್ಬಂದಿ ಹಾಗೆ J&K ಪೊಲೀಸರು ಅಲ್ಲಿ ವಿತ್ ಗನ್ ಹಿಡ್ಕೊಂಡು ಸಂಪೂರ್ಣವಾಗಿ ಬರುವಂತ ಯಾವುದೇ ಪ್ರವಾಸಿಗರಿದ್ರು ಕೂಡ ಅದೇ ಚೆಕ್ ಪೋಸ್ಟ್ ನಲ್ಲಿ ತಡೆಯುವ ಮೂಲಕ ಅವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಪ್ರವಾಸಿಗರು ಈ ಘಟನೆ ಆದ ನಂತರ ಬರುವ ಸಂಖ್ಯೆ ಇಲ್ಲಿಗೆ ಅತಿ ಹೆಚ್ಚಿದೆ. ಯಾಕಂತ ಹೇಳಿದ್ರೆ ಪೇಲಿಂಗಾವ್ನ ಬೈಸ್ರಾನಲ್ಲಿ ಆದಂತಹ ಘಟನೆ ಆದ ನಂತರ ಬೇರೆ ಬೇರೆ ಪ್ರವಾಸಿ ತಾಣಗಳಿಗೆ ಈಗ ಕಾಶ್ಮೀರಿಗರು ಅಥವಾ ಬೇರೆ ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಆದ್ರೆ ಆ ಪ್ರವಾಸಿ ತಾಣಗಳು ಈಗ ಬಂದಾಗಿರೋದ್ರಿಂದಾಗಿ ಪ್ರವಾಸಿಗರು ಬಂದವರು ವಾಪಸ್ ಹೋಗ್ತಾ ಇದ್ದಾರೆ. ವೆಹಿಕಲ್ ಗಳನ್ನ ತಡೆದು ಆ ಮೂಲಕ ಇಲ್ಲಿನ ಸ್ಥಳೀಯರಿಗೆ ಮಾತ್ರ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಿದ್ದಾರೆ ಹೊರತು ಪೊಲೀಸರು ಅದರ ಹೊರತಾಗಿ ಬೇರೆ ಪ್ರವಾಸಿಗರಿಗೆ ಇಲ್ಲಿ ಅವಕಾಶ ಇಲ್ಲ. ಅಂದ್ರೆ ಹೋಗೋ ಪ್ರವಾಸಿಗರು ಬರೋ ಪ್ರವಾಸಿಗರನ್ನ ತಡೆಯುವ ಮೂಲಕ ಅಲ್ಲಿ ಸಂಪೂರ್ಣವಾಗಿ ಜನರನ್ನ ಖಾಲಿ ಮಾಡಿ ಸೇನಾ ಆಪರೇಷನ್ಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾರತೀಯ ಸೇನೆ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ಆ ರೀತಿಯಾಗಿ ಇಲ್ಲಿ ವ್ಯವಸ್ಥೆಗಳನ್ನ ಮಾಡಿ ಅಂಡರ್ ಕಂಟ್ರೋಲ್ ತೆಗೆದುಕೊಳ್ತಾ ಇದ್ದಾರೆ. ಒಟ್ಟಾರೆ republic kannada ಈ ದುರ್ಗಮವಾದಂತಹ ಈ ಸ್ಥಳದಲ್ಲಿದ್ದು ಸಂಪೂರ್ಣ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಕಾಶ್ಮೀರದಿಂದ ಬುಡ್ಗಾಂವ್ನಿಂದ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ. ಜೈ ಹಿಂದ್.
ಕಾಶ್ಮೀರದಲ್ಲಿ ಸೇನೆ ಮತ್ತಷ್ಟು ಅಲರ್ಟ್ ಆಗ್ತಾ ಇದೆ. ಫುಲ್ ಟೈಟ್ ಅನ್ನ ಮಾಡಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಒಂದ್ ರೀತಿಯಲ್ಲಿ ನಿಷೇಧವನ್ನ ಹೇರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸೂಕ್ಷ್ಮ ಸ್ಥಳಗಳಿಗೆ ಜನರು ಹೋಗ್ಲೇಬಾರದು. ಕಾಶ್ಮೀರದಿಂದ republic kannada.